ಹಲೋ ಹಾಯ್ ನಮಸ್ಕಾರ. ಇವತ್ತೇನಪ್ಪ ಅಂದ್ರೆ ಬಸವಣ್ಣಪ್ಪನ ಜಾತ್ರೆ ಮಾಡಕ್ಕೆ ಬಸವನ ಬಾಗೇವಾಡಿಗೆ ಹೊಂಟು ಬಿಟ್ಟಿದ್ದೇವೆ ರೀ. ಆ ಜಾತ್ರೆ ಮಾಡತ್ತೀವಿ ನೋಡ್ರಿ. ಇದು ನಾವು ಸಣ್ಣವ್ರು ಇರತ್ತಕ್ಕಿಲ್ಲೇ ಬಾವಿ ಸುತ್ತೆಲ್ಲ ಕಟ್ ಗೇಟ್ ಅದು ಏನೂ ಇದ್ದಿದ್ದಿಲ್ಲ. ಈ ಥರ ಹೆಂಗಿತ್ತು, ಈ ಎಲ್ಲ ಕಡೆ ಇಳ್ಯಾಕ ಅನುಕೂಲ ಇತ್ತು ಬಾವಿ. ಇಲ್ಲಿ ಬಸವಣ್ಣಪ್ಪನ ಯಾವುದೇ ಒಂದು ಒಳ್ಳೆಯ ಕಾರ್ಯ ಮಾಡಿದರೆ ಇಲ್ಲೇ ಒಂದು ಬಾವಿಗೆ ಬರ್ತಾರೆ, ಇಲ್ಲೇ ಪೂಜೆ ಮಾಡ್ತಾರೆ. ಅದೆಲ್ಲ ಹಿಂದೆ ಇಳ್ಯಾಕೆ ಆಯಿತು. ಅದೇ ನಂತರ ಅಲ್ಲಿ ಅನ್ನ ಪ್ರಸಾದ ಇತ್ತು, ಅನ್ನ ಪ್ರಸಾದಕ್ಕೆ ಹೋಗಿದ್ದೇವೆ. ನಮ್ಮ ಗ್ಯಾಂಗ್ ಎಲ್ಲ ಒಂದಿಟ್ಟು ಪ್ರಸಾದ ತೊಗೊಳಕತ್ತಿದ್ರು, ನಾವು ಒಂದಿಟ್ಟು ಪ್ರಸಾದ ತೊಗೊಂಡಿದ್ದೀವಿ. ಮಂದಿ ಅಂತೂ ರಗಡಿತ್ತು, ಲೆಕ್ಕಿಲ್ಲಾರಂಗೆ ಫುಲ್ ಗರ್ದಿತ್ತು. ಈ ಕಡೆ ಎಲ್ಲ ನಾವು ಬೈಲಿಗೆ ಹೊಟ್ಟಿಗೆ ಒಂಚೂರು ಪ್ರಸಾದ ಬೀಳೋಣ ಹೊರಗೆ ಹೊಂಟು ಬಿಟ್ಟೇವು ನೋಡ್ರಿ. ಈಗ ಜಾತ್ರೆ ಕಡೆ ತಿರ್ಗ್ಯಾಡಕ್ಕೆ ಹೋಗ್ಬೇಕಂದ್ರೆ ಟೈಮ್ ಆ್ಯಡ್ ಆಗಿತ್ತು ನಾವು ಪ್ರಸಾದ ಮಾಡಾಗ. ಇನ್ನು ಊಟ ಮಾಡ್ಕೊಂಡು ಒಂದಿಟ್ಟು ಹೋದೆವು ಅಂತ ಹೊಳೆ ಹೋದೇವ್ರಿ. ಇನ್ನು ಹೋಗೋಟಿಗೆ ದಾರ್ಯಾಗ ಮೊಬೈಲ್ ಕವರ್ ಇತ್ತು ರೀ. ನಮ್ಮ ಹಳೆ ಮೊಬೈಲ್ ಕವರ್ ಇದು ಆಗಿತ್ತು, ಅದಕ್ಕೆ ಕವರ್ ಹಾಕಿಸ್ಬೇಕಂತೇಳಿ ಮೊಬೈಲ್ ಕವರ್ ಹುಡುಕ್ಯಾಡಕತ್ತಿದ್ದೇವೆ.
ಅಲ್ಸೋ ಅಲ್ಸೋ ಪಟ್ಟನ. ಹೊಟ್ಟಿಗೆ ಒಂದಿಟ್ಟು ಪ್ರಸಾದ ಬೀಳನ್ ಜಾತ್ರೆಗೆ ಹೊಂಟೇವ್ರಿ.
ಫೈನಲ್ ಆಗಿ ಒಂದು ಇಟ್ಟು ಕವರ್ದಾಗ ಒಂದು ಚೂಸ್ ಮಾಡಿದೆವು ಪ್ರಾಮಿಸ್ ಅನ್ನೋದು.
ನಮ್ಮ ಮೊಬೈಲ್ ಕವರ್ ಒಂದಿಟ್ಟು ಇದು ಆಗಿತ್ತು, ಮೊಬೈಲ್ ಕವರ್ ಹಾಕಿಸ್ಬೇಕಂತೇಳಿ ಮೊಬೈಲ್ ಕವರ್ ಹುಡುಕ್ಯಾಡಕತ್ತಿದ್ದೇವ್ರಿ.
ಆ ಚೂಸ್ ಮಾಡ್ಕೇಸಿಂದ್ರ ಅದು ಮೊಬೈಲ್ ಕವರ್ ಹಾಕಿದೇವಿ.
ಕಡೆಗೆ ಒಂದು ಚೂಸ್ ಮಾಡಿ ಹಂಗೆ ರೀ ಇದು ಎಲ್ಲ ನೋಡ್ರಿ.
ಇವ ನಮ್ಮ ಫ್ರೆಂಡ್ ಒಬ್ಬ ಅವ್ನ ಮೊಬೈಲ್ ಗ್ಲಾಸ್ ಹಾಕ್ಸೊಳಕತ್ತಿದ್ದ, ಹಿಂಗಾಗಿ ಅವ ತಿಕ್ಕಿ ಹಾಕಾಕತ್ತೀವಿ ಗ್ಲಾಸ್.
ಸ್ಕ್ರೀನ್ ಸ್ಕ್ರೀನ್ ಬೇಷಾಗ.
ಜಾತ್ರೆಗೆ ಯಾಕಡೆ ನೋಡ್ತಿ ಆ ಕಡೆ ಪಿ ಪಿ ಸದ್ದನೇ ಜಾಸ್ತಿ ಆಗಿತ್ತು, ಪುಯ್ ಪಾಯ್ ಪುಯ್ ಪಾಯ್ ಅಂಥೇಳಿ.
ಜಾತ್ರೆ ಬರೀ ಪೀಪಿನ.
ನೋಡ್ರಿ ಇಟ್ಟೆಲ್ಲ ಮೊಬೈಲ್ ಕವರ್ ಇದ್ದು ಒನೆ ನೋಡ್ರಿ.
ಅಲ್ಸೋ ಅಲ್ಸೋ ಪಟ್ಟನ.
ಏನು ತಿಂಡಿ ಮೇಲೆ ಇತ್ತು ರೀ ಇದು ರೀ. ಅಬ್ಬಬ್ಬಬ್ಬ, ಬಾಯನ್ ಜೀವ ಒಮ್ಮೆ ಬಂದಂಗೆ ಹೋದಂಗೆ ಆಕಿತ್ತು ನೋಡ್ರಿ ಜೀವ. ನೋಡ್ರಿ ಅಲ್ಲಿ ಹೋಗೋಣ ಮನುಷ್ಯ ಉಲ್ಟಾ ಆಕಿತ್ತು, ಒಂದು ಒಮ್ಮದ್ಲೆ ಹಿಂಗೆ ಒಯ್ದು ಹಿಂಗೆ ಬಿಡಾಕತ್ತಿತ್ತು. ಇನ್ನು ಚಿರ್ಕಿ ಕಾಂದ ಕುಂದ್ರು ಒಂದು ಲೆಕ್ಕಕ್ಕೆ ಭಾಳ ಅದ್ರಕ್ಕಿಂತ ಹರಿದು ಹನ್ನೆರಡು ಆಕಿತ್ತು ನೋಡ್ರಿ ಇದ್ರಾಗ ಕೂತ್ರ. ನೋಡ್ರಿ ಎಷ್ಟು ಚಂದ ಮ್ಯಾಗ ಒಯ್ದು ಬಿಡ್ತದ. ಕಿಸೆದಾಗ ಇದ್ದಿದ್ದು ಮೊಬೈಲ ರೊಕ್ಕ ಚಿಲ್ಲರೆ ಎಲ್ಲ ತಳಗೆ ಬಿದ್ದ ಬಿಡ್ತಿದ್ವು. ಅವ್ರು ಮೊದಲೇ ಹೇಳ್ಬಿಟ್ಟಾರ ಮೊಬೈಲ್ ಬಿದ್ರಿ ಇಲ್ಲಿ ಏನೂ ಇಲ್ಲ ಅಂತೇಳಿ. ನಾವೆಲ್ಲರ ಚಿರ್ಕಿಗೆ ನಡಕತ್ರ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ.